Hi hello my besties, welcome to Shreyashas vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ ಒಂದು ಪ್ರಾಡಕ್ಟ್ಸನ್ನು ರಿವ್ಯೂ ಮಾಡ್ತಾ ಇದ್ದೀನಿ, ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ನೀವೆಲ್ಲ ತುಂಬಾ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಾ ಇದ್ದೀರಾ. ಆಲ್ರೆಡಿ ತಮ್ಮನೇಲಿ ನೋಡಿಕೊಂಡೇ ಬಂದಿರ್ತೀರಾ, ಸ್ಯಾರಿ ಎಲ್ಲ ಇಷ್ಟೊಂದು ಚೆನ್ನಾಗಿದೆಯಾ, ಅದು ನವಿಲನ್ನೇ ಪಾರ್ಸಲ್ ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಮಗಂತೂ ತುಂಬಾ ಕ್ಯೂರಿಯಾಸಿಟಿ ಇರುತ್ತೆ. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಕೂಡ ಶುರು ಮಾಡೋಣ. ವಿಡಿಯೋ ಶುರು ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಹೊಸದಾಗಿ ವಿಸಿಟ್ ಆಗಿದ್ದೀರಾ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡೋದ್ರಿಂದ ನಾವು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ಫಸ್ಟು ನೋಟಿಫಿಕೇಶನ್ ನಿಮಗೆ ಬರುತ್ತೆ. ವಿಡಿಯೋ ನೋಡ್ತೀರಾ, ವಿಡಿಯೋ ಇಷ್ಟ ಆದಮೇಲೆ ವಿಡಿಯೋಗೊಂದು ಲೈಕ್ ಮಾಡಿ. ಯಾಕೆ ಅಂತ ಹೇಳಿದ್ರೆ ನೀವು ಮಾಡುವಂಥ ಲೈಕ್, ಶೇರ್, ಕಮೆಂಟ್ಸ್ಗಳೇ ನಮಗೆ ಮೋಟಿವೇಶ್ನಲ್ ಕೂಡ ಇರುತ್ತೆ ನೆಕ್ಸ್ಟ್ ಒಂದು ವೀಡಿಯೋಸ್ಗಳನ್ನ ಮಾಡೋದಕ್ಕೆ. ಸೊ ಬನ್ನಿ, ತಡ ಮಾಡದೆ ಈ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಇಷ್ಟೊಂದು ಕಡಿಮೆ ಪ್ರೈಸಲ್ಲಿ ಇಷ್ಟೊಂದು ಒಳ್ಳೆ ರೀತಿಯ ಸ್ಯಾರೀಸ್ಗಳ ಅಂತ ನಿಮಗೂ ಕೂಡ ಆಶ್ಚರ್ಯ ಆಗ್ಬೋದು. ಹೌದು, ಇಷ್ಟೊಂದು ಕಡಿಮೆ ಪ್ರೈಸಲ್ಲಿ ನೀವು ಕೂಡ ಸ್ಯಾರಿಗಳನ್ನ ಪರ್ಚೇಸ್ ಮಾಡಬೇಕು ಅಂತ ಹೇಳಿದರೆ ಈ ರೀತಿಯ ರಿವ್ಯೂಸ್ಗಳನ್ನ ನೋಡಿ ತಗೊಳ್ಳೋದ್ರಿಂದ ನಿಮಗೂ ಕೂಡ ಕಡಿಮೆ ಪ್ರೈಸ್ ಯಾವ ಒಂದು ಸ್ಯಾರಿಗಳು ಸಿಗುತ್ತೆ ಅನ್ನೋ ಐಡಿಯಾಸ್ಗಳು ಕೂಡ ಬರುತ್ತೆ. ಸೊ ಆದಷ್ಟು ಆನ್ಲೈನಲ್ಲಿ ಸ್ಯಾರೀಸ್ಗಳೇ ಆಗಲಿ ಯಾವುದೇ ಒಂದು ಪ್ರಾಡಕ್ಟ್ಸ್ಗಳನ್ನ ಪರ್ಚೇಸ್ ಮಾಡಬೇಕಾದ್ರೆ ರಿವ್ಯೂಸ್ಗಳನ್ನ ನೋಡಿ ತಗೊಳ್ಳೋದ್ರಿಂದ ನಿಮಗೂ ಕೂಡ ಒಳ್ಳೆ ಪ್ರಾಡಕ್ಟ್ಸ್ಗಳು ಸಿಗುತ್ತೆ, ಹಾಗೆ ಒಳ್ಳೆ ಕ್ವಾಲಿಟಿ ಇರುವಂಥ ಪ್ರಾಡಕ್ಟ್ಸ್ಗಳನ್ನ ಪರ್ಚೇಸ್ ಮಾಡೋದ್ರಲ್ಲಿ ಎರಡು ಮಾತಿಲ್ಲ. ಸೊ ಬನ್ನಿ, ನಾನು ಪರ್ಚೇಸ್ ಮಾಡಿರುವಂಥ ಈ ಸ್ಯಾರಿಗಳಲ್ಲಿ ನಾನು ಟೋಟಲು ಮೂರು ಸ್ಯಾರಿಯನ್ನು ಪರ್ಚೇಸ್ ಮಾಡಿದ್ದೆ. ಆ ಮೂರು ಸ್ಯಾರಿಯ ಕಂಪ್ಲೀಟ್ ಆದ ಡೀಟೇಲ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಆಲ್ರೆಡಿ ಸ್ಯಾರಿಯನ್ನು ಪರ್ಚೇಸ್ ಮಾಡಿರೋದನ್ನ ನಾನು ಓಪನ್ ಮಾಡಿ ಸ್ಟಿಚಿಂಗ್ ಕೂಡ ಮಾಡಿಸಿದ್ದೀನಿ. ಸೂಪರಾಗಿದೆ ಕಲೆಕ್ಷನ್ ಮಾತ್ರ. ಸೊ ಫಸ್ಟಾಗಿ ನಾನು ತೋರಿಸ್ತಾ ಇರೋವಂಥ ಸ್ಯಾರಿ ಬಂದು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿದ್ದೀನಿ, ಚೆಕ್ ಮಾಡಿ. ಇದರ ಪ್ರೈಸ್ ಕೂಡ ಹಾಕಿದ್ದೀನಿ. ಇದಂತೂ ತುಂಬಾ ಇಷ್ಟ ಆಯಿತು ನನಗೆ. ನೀವು ಯಾವುದೇ ಒಂದು ಪಾರ್ಟಿ ವೇರ್ ಆಗಲಿ ಅಥವಾ ಫಂಕ್ಷನ್ ವೇರ್ ಆಗಲಿ ಮಾಡ್ಬೋದು. ನೋಡ್ತಾ ಇದ್ದೀರಲ್ವಾ, ತುಂಬಾ ಚೆನ್ನಾಗಿದೆ. ಸ್ಯಾರಿಯ ಫ್ಯಾಬ್ರಿಕ್ ಬಂದು ಆರ್ಗನ್ಸಾ ಸ್ಯಾರಿ. ಆರ್ಗನ್ಸಾ ಅಂತ ಹೇಳಿದ್ರೆ ನಿಮಗೆ ತುಂಬಾ ಈ ಒಂದು ಪಾರ್ಟಿಗೆಲ್ಲ ತುಂಬಾ ಸಖತ್ತಾಗಿ ಕಾಣಿಸುತ್ತೆ. ಫೆಸ್ಟಿವಲ್ ವೇರ್ ಕೂಡ ಮಾಡ್ಬೋದು, ಇಲ್ಲ ಅಂದರೆ ಯಾವ್ದಾರ ಒಂದು ಪಾರ್ಟಿ ವೇರ್ ಕೂಡ ಮಾಡ್ಬೋದು. ತುಂಬಾ ಗ್ರ್ಯಾಂಡ್ ಲುಕ್ಕನ್ನು ಕೊಡುತ್ತೆ. So so full sari open ಮಾಡಿ ತೋರಿಸ್ತೀನಿ ನೋಡಿ. ಆಲ್ರೆಡಿ ಸ್ಯಾರಿದು ಸ್ಟಿಚ್ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿದ್ದೀನಿ ನಾನು. ಇದನ್ನು ಸ್ಟಿಚ್ ಮಾಡಿಸ್ಬೇಕಾದ್ರೆ ನಿಮಗೊಂದು ಸೂಪರಾಗಿರೋ ಐಡಿಯಾ ಕೂಡ ಕೊಡ್ತೀನಿ. ಈ ರೀತಿಯಲ್ಲಿ ಸ್ಟಿಚ್ ಮಾಡಿಸ್ಕೊಂಡ್ರೆ ನಿಮಗೆ ಸ್ಯಾರಿ ಕೂಡ ತುಂಬಾ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ವ, ಆರ್ಗನ್ಸಾ ಸ್ಯಾರಿ ಇದು. ಈ ಕಲರ್ ಇದೆ, ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ಗಳು ಕೂಡ ಇದೆ, ಅದನ್ನು ಕೂಡ ಬೇಕಾದ್ರೆ ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಇದು ಸ್ಟಾರ್ಟಿಂಗಲ್ಲಿ ಈ ರೀತಿ ಫುಲ್ ಪ್ಲೈನ್ ಇದೆ. ಫುಲ್ ಪ್ಲೈನಿಂದ ಬರ್ತಾ ಬರ್ತಾ ಈ ರೀತಿಯ ಡಿಸೈನ್ ಕೊಟ್ಟಿದ್ದಾರೆ. ಈ ರೀತಿಯ ಸ್ಟೋನ್ಸ್ ಡಿಸೈನನ್ನು ಕೊಟ್ಟಿದ್ದಾರೆ. ಅದು ಕೆಳಗಡೆ ಮಾತ್ರ ಇಷ್ಟು, ಅಂದರೆ ಸೆರಗ ನೆರಿಗೆ ಎಲ್ಲ ಬರುತ್ತಲ್ಲ ಸ್ಯಾರಿದು ನೆರಿಗೆಗಳು, ಅದರಲ್ಲಿ ಕೆಳಗಡೆ ಇಷ್ಟು ಸ್ಯಾರಿಯಿಂದ ಒಂದು ಇಷ್ಟು ಈ ರೀತಿಯ ಒಂದು ಡಿಸೈನ್ಸನ್ನು ಫುಲ್ಲು ಕೊಟ್ಟಿದ್ದಾರೆ. ರನ್ನಿಂಗ್ ಇದೆ ಇದು ಫುಲ್ಲು. ಈ ಒಂದು ಸ್ಟೋನ್ ಡಿಸೈನು ಫುಲ್ಲು ರನ್ನಿಂಗಲ್ಲಿ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಇದೇ ರೀತಿ ಸ್ಯಾರಿ ಫುಲ್ ಕೊಟ್ಟಿದ್ದಾರೆ. ಹಾಗೆಯೇ ಈ ರೀತಿಯ ಸ್ಟೋನ್ ವರ್ಕನ್ನು ನೀವು ಸ್ಯಾರಿಯ ಸೆರಗು ಶುರು ಆಗುತ್ತಲ್ಲ, ಅದರಿಂದ ಫುಲ್ಲು ಇದೇ ಒಂದು ವರ್ಕನ್ನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಲ್ಲದೆ ಈ ಪ್ಲೈನು ಮತ್ತು ಕೆಳಗಡೆ ಈ ರೀತಿಯ ಡೈಮಂಡ್ ವರ್ಕ್ ಇರೋಂತಹ ಸ್ಟೋನ್ಸನ್ನು ಕೊಡಲ್ಲ, ಅದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೀವು ಬ್ಲೌಸನ್ನು ಮಾಡಿ ವೇರ್ ಮಾಡಿದ್ರೆ. ಈ ಒಂದು ಸ್ಯಾರಿಯಲ್ಲಿ ಮೈನ್ ಅಟ್ರಾಕ್ಷನ್ ಅಂತ ಹೇಳಿದ್ರೇ ಈ ಒಂದು ಕಟ್ಟಿಂಗ್ಸ್ ಇರೋವಂಥ ಲೇಸು. ಸ್ಯಾರಿ ಫುಲ್ಲು ಕೊಟ್ಟಿದ್ದಾರೆ, ಕೆಳಗಡೆ ನೆರಿಗೆ ಹತ್ರ ಕೊಟ್ಟಿದ್ದಾರೆ ಫುಲ್ಲು ರನ್ನಿಂಗು. ಹಾಗೆಯೇ ಸ್ಯಾರಿಯ ಸೆರಗಲ್ಲೂ ಕೂಡ ಅಷ್ಟೇ ಫುಲ್ಲು ರನ್ನಿಂಗ್ ಕೊಟ್ಟಿದ್ದಾರೆ. ಹಾಗೆಯೇ ಈ ರೀತಿಯ ಸ್ಯಾರಿ ಸೆರಗು ಬರುತ್ತಲ್ಲ, ಇಲ್ಲೂ ಕೂಡ ಕೊಟ್ಟಿದ್ದಾರೆ. ತುಂಬ ಒಂದು ಪಾರ್ಟಿ ವೇರ್ ಲುಕ್ಕನ್ನು ಕೊಡುತ್ತೆ ಈ ಒಂದು ಲೇಸು. ಯಾವುದೇ ರೀತಿಯ ಜ್ಯುವೆಲರಿಯನ್ನು ವೇರ್ ಮಾಡೋದೇ ಬೇಕಾಗಿಲ್ಲ, ನೀವು ಈ ಒಂದು ಸ್ಯಾರಿಯನ್ನು ವೇರ್ ಮಾಡಿದ್ರೆ ಸಾಕು, ಅಷ್ಟೊಂದು ಅಟ್ರಾಕ್ಟಿವ್ ಲುಕ್ಕನ್ನು ಕೊಡುತ್ತೆ ನಿಮಗೆ. ಅಷ್ಟೇ ಅಲ್ಲದೆ ಈ ಒಂದು ಸ್ಯಾರಿಯಲ್ಲಿ ಕಲರ್ಸನ್ನು ಕೂಡ ಹಾಕಿದ್ದೀನಿ, ಬೇಕಾದರೆ ನೀವು ಕೂಡ ಚೆಕ್ ಮಾಡಿಕೊಂಡು ನಿಮ್ಗೆ ಇಷ್ಟ ಆದಂಥ ಕಲರ್ಸನ್ನು ಬೇಗನೆ ಬುಕ್ ಮಾಡ್ಕೊಳ್ಳಿ. ಯಾಕಂದರೆ ಇದು ಔಟ್ ಆಫ್ ಸ್ಟಾಕ್ ಆದ್ರೂ ಆಗ್ಬೋದು. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಮಾತ್ರ. ನೀವು ತೋರಿಸೋವಂಥ ಆರ್ಡರ್ಸ್ಗಳೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಆದರೆ ನಮಗೆ ಮಾತ್ರ ಚೆನ್ನಾಗೇ ಬರೋದಿಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಸರ್ಚ್ ಮಾಡಿ ತಗೊಳ್ಬೇಕು. ಅದರಲ್ಲೂ ಕೂಡ ಕೆಲವೊಂದು ರಿವ್ಯೂಸ್ಗಳು ಚೆನ್ನಾಗಿದ್ರೂ ಪ್ರಾಡಕ್ಟ್ಸ್ಗಳು ಚೆನ್ನಾಗಿ ಬರೋದಿಲ್ಲ. ಸೊ ಅಂಥದ್ರಲ್ಲಿ ಈ ರೀತಿಯ ಒಂದು ವೀಡಿಯೋಸ್ಗಳನ್ನ ಚೆಕ್ ಮಾಡಿ ನೀವು ಪರ್ಚೇಸ್ ಮಾಡೋದ್ರಿಂದ, ನಾನು ಕೂಡ ಕೊಟ್ಟಿರ್ತೀನಿ ಆ ಲಿಂಕ್ ಮುಖಾಂತರ ನೀವು ಪರ್ಚೇಸ್ ಮಾಡೋದ್ರಿಂದ ಅದೇ ಥರದ ಸ್ಯಾರಿ ಅದೇ ರೀತಿಯ ಮೆಟೀರಿಯಲ್ಸನ್ನು ಕೂಡ ನೀವು ತಗೊಳ್ಬೋದು. ಯಾವುದೇ ರೀತಿಯ ಚೇಂಜಸ್ ಬರೋದಿಲ್ಲ. ಇನ್ ಕೇಸ್ ಏನಾರು ಔಟ್ ಆಫ್ ಸ್ಟಾಕ್ ಆದರೆ ಸ್ಟಾಕ್ ಇರೋದಿಲ್ಲ ಅಷ್ಟೇ. ಸೊ ಲಿಂಕನ್ನು ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಈ ಒಂದು ಸ್ಯಾರಿದು ಬ್ಲೌಸ್ ಕೂಡ ಸ್ಟಿಚ್ ಮಾಡಿಸಿದ್ದೀನಿ. ಬ್ಲೌಸನ್ನು ಸ್ಟಿಚ್ ಮಾಡಿಸ್ಬೇಕಾದ್ರೆ ನೀವು ಏನಪ್ಪ ಒಂದು ಕೆಲಸ ಮಾಡಬೇಕು ಅಂತ ಹೇಳಿದ್ರೆ ನೋಡಿ, ಬ್ಲೌಸ್ಗೆ ಈ ರೀತಿ ಲೈನಿಂಗನ್ನು ಹಾಕ್ಸಿಲ್ಲ. ಲೈನಿಂಗ್ ಬ್ಲೌಸ್ಗೆ ಈ ರೀತಿ ಲೈನಿಂಗನ್ನು ಹಾಕದೆ ಸ್ಟಿಚ್ ಮಾಡಿಸಿದ್ರೆ ತುಂಬಾ ಚೆನ್ನಾಗಿ ಕೂಡ ಕಾಣಿಸುತ್ತೆ. ಲೈನಿಂಗ್ ಹಾಕಿ ಈ ಥರ ಸ್ಟಿಚ್ ಮಾಡಿಸಿದ್ರೆ ನಿಮಗೆ ತುಂಬಾ ಪಾರ್ಟಿ ವೇರ್ ಲುಕ್ಕಿಗೂ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಸೊ ನೋಡಿದ್ರಲ್ವಾ, ಸ್ಯಾರಿ ಕೂಡ ಎಷ್ಟೊಂದು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೆಕ್ಸ್ಟ್ ಒಂದು ಸ್ಯಾರಿಯನ್ನು ತೋರಿಸ್ತೀನಿ ಬನ್ನಿ. ಆ ಸ್ಯಾರಿಯನ್ನಂತೂ ನೋಡಿದ ತಕ್ಷಣ ನವಿಲೇ ಬಂದಿದೆಯೇನೋ ಅಂತ ಅನ್ನಿಸ್ಬಿಡ್ತು, ಅಷ್ಟು ಚೆನ್ನಾಗಿದೆ ಸ್ಯಾರಿ ಮಾತ್ರ. ನಾನು ಆರ್ಡರ್ ಮಾಡಿದ್ದು ಯಾವುದು, ಹಾಗೆಯೇ ಬಂದಿರೋದು ಯಾವುದು ಅನ್ನೋದನ್ನು ತೋರಿಸ್ತೀನಿ. ಫಸ್ಟು ನಾನು ಬುಕ್ ಮಾಡಿದಂತಹ ಸ್ಯಾರಿಯ ಪಿಕ್ಕನ್ನು ಹಾಕಿರ್ತೀನಿ, ಚೆಕ್ ಮಾಡಿ ನೋಡಿ. ತಕ್ಷಣ ಇಷ್ಟ ಆಯಿತು ನನಗಂತೂ. ಗ್ರೀನ್ ಕಲರ್ ಅಂದರೆ ತುಂಬಾ ಫೇವ್ರೇಟ್ ಆದಂಥ ಕಲರು. ಸೊ ನೋಡ್ತಾ ಇದ್ದೀರಲ್ವ, ಇದೇ ಸ್ಯಾರಿಯನ್ನು ನಾನು ಬುಕ್ ಮಾಡಿದ್ದು. ಸೊ ಬಂದಿರೋಂಥ ಸ್ಯಾರಿಯನ್ನು ಯಾವ ಥರ ಕಳಿಸಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಫುಲ್ಲು ನವಿಲ್ಗರಿ ಡಿಸೈನ್ ಇದೆ. ಅಂತೂ ನೋಡಿದ ತಕ್ಷಣ ನವಿಲ್ನೇ ಕಳಿಸ್ಕೊಟ್ಟಿದ್ದಾರೇನೋ ಅನ್ನೋಷ್ಟು ಖುಷಿ ಆಯಿತು. ಸೊ ಬನ್ನಿ ಸ್ಯಾರಿ ಪೂರ್ತಿ ಓಪನ್ ಮಾಡಿ ತೋರಿಸ್ತೀನಿ ಯಾವ ಥರ ಇದೆ, ಯಾವ ಥರ ನವಿಲ್ ಡಿಸೈನನ್ನು ಕಳಿಸ್ಕೊಟ್ಟಿದ್ದಾರೆ ಅಂತ. ಈ ಸ್ಯಾರಿಯನ್ನು ನೋಡ್ತಾ ಇದ್ದರೆ ನಿಮಗೇ ತುಂಬಾ ಖುಷಿಯಾಗುತ್ತೆ. ಈ ರೀತಿಯ ಒಂದು ಸ್ಯಾರಿಯನ್ನು ನೋಡ್ತಾ ಇದ್ದ ತಕ್ಷಣ ನಮಗೆ ಕಲಾವಿದ ಫಿಲಮ್ದು ಹಾಡು ನೆನಪಾಗುತ್ತೆ. ಸ್ಯಾರಿಯ ವಿಶೇಷತೆ ಏನು ಅನ್ನೋದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ, ನೀವು ಕೂಡ ತುಂಬಾ ಇಷ್ಟಪಡ್ತೀರಾ.
ಇದೊಂದು ರೀತಿಯ ತ್ರೀ ಡಿ ಕಲರಲ್ಲಿ ಕಳಿಸ್ಕೊಟ್ಟಿದ್ದಾರೆ. ಕಲರ್ ಮಾತ್ರ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಹಾಗೆಯೇ ಮಧ್ಯ ಮಧ್ಯೆ ಇರುವಂತಹ ಈ ಒಂದು ಚಿಕ್ಕ ಚಿಕ್ಕ ನೆಕ್ಕಿ ವರ್ಕ್ ಡಿಸೈನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಹಾಗೆಯೇ ಒಂದು ರೀತಿಯ ಥ್ರೆಡ್ ವರ್ಕನ್ನು ಮಾಡಿದ್ದಾರೆ. ಇದು ಕೂಡ ಅಟ್ರಾಕ್ಟಿವ್ ಅಂತಲೇ ಹೇಳ್ಬೋದು ಈ ಸ್ಯಾರಿನಲ್ಲಿ. ಈ ಸ್ಯಾರಿನಲ್ಲಿ ಕಲರ್ಸ್ ಅಂತೂ ಇಲ್ಲಪ್ಪ, ಇರೋದೇ ಸಿಂಗಲ್ ಪೀಸು, ಇದೊಂದೇ ಪೀಸು. ಇದರಲ್ಲಿ ಕಲರ್ಸ್ ಮಾತ್ರ ಇಲ್ಲವೇ ಇಲ್ಲ. ಸಿಂಗ್ ಚೆನ್ನಾಗಿರೋದ್ರಿಂದ ಇದರಲ್ಲಿ ಕಲರ್ಸ್ಗಳು ಬಿಟ್ಟಿಲ್ಲ. ಇದರಲ್ಲಿ ಕಲರ್ಸ್ ಬಿಟ್ಟರೆ ಚೆನ್ನಾಗಿರೋದಿಲ್ಲ. ಇದೊಂದೇ ಕಲರ್ಸ್ ಮಾತ್ರ ಸೂಟ್ ಆಗೋದು ಇದಕ್ಕೆ ಅಲ್ವಾ. ಥ್ರೆಡ್ ವರ್ಕನ್ನು ಕೊಟ್ಟಿದ್ದಾರೆ. ಇದರಲ್ಲೂ ಕೂಡ ಅಷ್ಟೇ ಈ ರೀತಿಯ ಒಂದು ಥ್ರೆಡ್ ಲೈನನ್ನು ಕೊಟ್ಟಿರೋದ್ರಿಂದ ಇದು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಅಲ್ಲದೆ ಈ ಸ್ಯಾರಿಗೆ ಕೊಟ್ಟಿರುವಂತಹ ಈ ಒಂದು ನವಿಲು ಡಿಸೈನ್, ನವಿಲ್ಗರಿ ಡಿಸೈನ್ ಇದೆಯಲ್ಲ, ಅದಂತೂ ತುಂಬಾ ಅಟ್ರಾಕ್ಟಿವ್ ಅಂತಲೇ ಹೇಳ್ಬೋದು. ಆಫ್ ಅಟ್ರಾಕ್ಷನ್ ಅಂತ ಹೇಳಿದ್ರೆ ಈ ಒಂದು ನವಿಲ್ಗರಿಯ ಡಿಸೈನ್ ಅಂತಲೇ ಹೇಳ್ಬೋದು. ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ ಸ್ಯಾರಿದು ಇದು ಬ್ಲೌಸ್ ಪೀಸು. ಸ್ಯಾರಿದು ಬ್ಲೌಸ್ ಪೀಸಲ್ಲಿ ಫುಲ್ಲು ಇದೇ ಥರ ನವಿಲ್ಗರಿ ಡಿಸೈನನ್ನು. ಇದು ಸ್ಯಾರಿದು ಬ್ಲೌಸ್ ಪೀಸ್ ಆಯಿತಾ. ನೆಕ್ಸ್ಟು ಸ್ಯಾರಿದು ಸ್ಟಾರ್ಟಿಂಗ್ ಬಂದು ಈ ಥರ ಕೊಟ್ಟಿದ್ದಾರೆ. ಮೇಲ್ಗಡೆ ಬ್ಲೂ ಕಲರು, ಗ್ರೀನ್ ಕಲರು, ಹಾಗೆಯೇ ಕೆಳಗಡೆ ನವಿಲ್ಗರಿ ಡಿಸೈನನ್ನು ಕೊಟ್ಟಿದ್ದಾರೆ. ಸೀರೆಯನ್ನು ವೇರ್ ಮಾಡಿದ್ರೆ ಸೇಮ್ ನೀವು ನವಿಲ್ ಥರನೇ ಕಾಣಿಸ್ತೀರ, ಅಷ್ಟು ಚೆನ್ನಾಗಿದೆ ಸ್ಯಾರಿ ಮಾತ್ರ. ಡಿಸೈನ್ ಅಂತೂ ತ್ರೀ ಡಿ ಪ್ರಿಂಟಿಂಗಲ್ಲಿದೆ. ಈ ನವಿಲ್ಗರಿ ತುಂಬಾ ರಿಯಲ್ ಆಗಿ ಕೂಡ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ ಸ್ಯಾರಿಯಲ್ಲಿ ವರ್ಕ್. ಇದು ಸ್ಯಾರಿ ಪೂರ್ತಿ ಇದೆ ನವಿಲ್ಗರಿ ಡಿಸೈನನ್ನು ಕೊಟ್ಟಿದ್ದಾರೆ. ಈ ಥರ ಕೆಳಗಡೆ ಇದೆ. ಸೊ ಫುಲ್ಲು ಸ್ಯಾರಿ ಸ್ಟಾರ್ಟಿಂಗಿಂದ ಹಿಡಿದು ತನಕನೂ ಇದೇ ಡಿಸೈನ್ ಇದೆ. ಹಾಗೆಯೇ ಈ ರೀತಿಯ ಒಂದು ನೆಕ್ಕಿ ಡಿಸೈನ್ ಕೂಡ ಮಧ್ಯ, ಹಾಗೆಯೇ ಥ್ರೆಡ್ ವರ್ಕ್ ಕೂಡ ಚೆನ್ನಾಗಿದೆ. ಈ ಸ್ಯಾರಿಯಲ್ಲಿ ಕಲರ್ಸು ಇಲ್ಲ, ಚೆನ್ನಾಗಿರೋದ್ರಿಂದ ಒಂದೇ ಪೀಸ್ ಇದೆ. ಈ ಒಂದೇ ಕಲರ್ಸು ಸೂಟ್ ಆಗೋದ್ರಿಂದ ಇದೊಂದೇ ಕಲರ್ಸ್ ಇದೆ. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ತ್ರೀ ತ್ರೀ ಡಿ ಪ್ರಿಂಟಿಂಗ್ನಲ್ಲಿ ಇರೋದ್ರಿಂದ ನೀವು ಪರ್ಚೇಸ್ ಮಾಡಿದ್ರೆ ಎಲ್ಲ ಕೂಡ ಕೇಳ್ತಾರೆ, ಎಲ್ಲಿ ತಗೊಂಡ್ರಿ, ನನಗೂ ಒಂದು ಬೇಕು ಅಂತ. ಸೊ ಆದಷ್ಟು ಬೇಗ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನೀವು ಕೂಡ ಪರ್ಚೇಸ್ ಮಾಡಿ. ಸ್ಯಾರಿಯ ಕಲೆಕ್ಷನ್ ಹೇಗನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಬನ್ನಿ ನೆಕ್ಸ್ಟ್ ಒಂದು ಸ್ಯಾರಿಯನ್ನು ಕೂಡ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಇಷ್ಟೊಂದು ಕಡಿಮೆ ಪ್ರೈಸ್ಗೆ ಇಷ್ಟೊಂದು ಒಳ್ಳೆ ಕ್ವಾಲಿಟಿಯಾದ ಸ್ಯಾರಿಯನ್ನು ಕೊಡ್ತಾರೆ ಅಂತ ಹೇಳಿದ್ರೆ ಅದು ಮೀಶೋದಲ್ಲಿ ಮಾತ್ರನೇ. ಸಪ್ಲೈಯರ್ಸ್ ಕೈಯಿಂದ ಡೈರೆಕ್ಟ್ ನಮಗೇ ಕೊಡೋದ್ರಿಂದ, ಯಾವುದೇ ರೀತಿಯ ಮಧ್ಯವರ್ತಿಗಳು ಇಲ್ಲದೆ ಇರೋದ್ರಿಂದ ನಮಗೆ ತುಂಬಾ ಕಡಿಮೆ ಪ್ರೈಸಲ್ಲಿ ಕೂಡ ಸಿಗುತ್ತೆ. ಸೊ ನೆಕ್ಸ್ಟ್ ಬಂದು ನಾನು ತೋರಿಸ್ತಾ ಇರೋ ಸ್ಯಾರಿ ಬಂದು ಬ್ಲೂ ಕಲರಲ್ಲಿ. ಸೊ ನಾನು ಬುಕ್ ಮಾಡಿದಂಥ ಕಲರು ಬ್ಲೂ ಕಲರೇನೆ. ಸೊ ನಾನು ಬುಕ್ ಮಾಡಿದಂಥ ಸ್ಯಾರಿ ಪಿಕ್ಕನ್ನು ಹಾಕ್ಬಿಡ್ತೀನಿ, ಚೆಕ್ ಮಾಡಿ. ಹಾಗೆಯೇ ಬಂದಿರೋ ಅಂಥ ಕಲರ್ ಕೂಡ ಅಷ್ಟೇ ಸೇಮ್ ಕಳಿಸ್ಕೊಟ್ಟಿದ್ದಾರೆ. ಸ್ಯಾರಿದು ಫ್ಯಾಬ್ರಿಕ್ ಬಂದು ಸ್ಯಾಟಿನು, ಸ್ಯಾಟಿನ್ ಸಿಲ್ಕು, ತುಂಬಾ ಚೆನ್ನಾಗಿದೆ ಸ್ಯಾರಿ ಮಾತ್ರ. ಇದರ ಪ್ರೈಸ್ ಅಂತೂ ತುಂಬಾ ರೀಸನಬಲ್ಲು, ತುಂಬಾ ಕಡಿಮೆ ಕೂಡ. ಈ ಒಂದು ಪ್ರೈಸಲ್ಲಿ ನಿಮಗೆ ಹೊರಗಡೆ ಕೂಡ ಸಿಗೋದಿಲ್ಲ. ಅಲ್ಲದೆ ಇದರ ಸ್ಪೆಷಾಲಿಟಿ ಏನು ಗೊತ್ತಾ, ಹಾಗೆ ಬರುತ್ತಲ್ಲ ಸ್ಯಾರಿ, ಅದಕ್ಕಿಂತನೂ ತುಂಬಾ ಜಾಸ್ತಿ ಎಕ್ಸ್ಟ್ರಾ ಇದೆ ಸ್ಯಾರಿಯಲ್ಲಿ. ಈ ಒಂದು ರೀ ಈ ರೀತಿಯ ಒಂದು ಸ್ಯಾರೀಸ್ಗಳನ್ನ ತಗೊಂಡ್ರೆ ನೀವು ಗೌನ್ಸ್ಗಳನ್ನ ಹೊಲಿಸ್ಕೊಳ್ಬೋದು, ಇಲ್ಲಾಂದರೆ ಡಿಸೈನ್ಸ್ ಮಾಡಿ ಬೇರೆ ಬೇರೆ ಡಿಸೈನ್ಸಲ್ಲಿ ಮಕ್ಕಳಿಗೆ ಫ್ರಾಕ್ಸನ್ನು ಹೊಲಿಸ್ಬೋದು. ಸ್ಟಿಚಿಂಗ್ ಮಾಡೋರ್ಗಂತೂ ಈ ರೀತಿಯ ಸ್ಯಾರಿಯನ್ನು ತಗೊಂಡ್ರೆ ನಿಮಗೆ ಬೇಕಾದಂತಹ ಡಿಸೈನಲ್ಲಿ ನೀವು ಫ್ರಾಕ್ಸ್ ಅಥವಾ ಗೌನ್ಸು ಅಥವಾ ಇನ್ಯಾವುದೇ ಒಂದು ಹೊಸ ಒಂದು ಕಲಿಕೆಯನ್ನು ಮಾಡೋದಕ್ಕೂ ಕೂಡ ನಿಮಗೆ ತುಂಬಾ ಯೂಸ್ಫುಲ್ ಆಗುತ್ತೆ. ಮಕ್ಳಿಗೂ ಕೂಡ ಅಷ್ಟೇ ಬೇರೆ ರೀತಿಯ ಒಂದು ಡಿಸೈನಲ್ಲಿ ಸ್ಟಿಚ್ ಮಾಡಿಸ್ಬೋದು. ಹೊರಗಡೆ ಎಲ್ಲ ಇದನ್ನು ಸಪ್ರೇಟಾಗಿ ಪೀಸ್ ತೊಗೊಂಡು ಸ್ಟಿಚ್ ಮಾಡಿಸ್ತೀನಿ ಅಂದರೆ ತುಂಬಾ ಕಾಸ್ಟ್ಲಿ ಇರುತ್ತೆ. ಬಟ್ ಈ ರೀತಿಯ ಒಂದು ಸ್ಯಾರಿಯನ್ನು ಕಡಿಮೆ ಪ್ರೈಸಲ್ಲಿ ತೊಗೊಂಡು ನೀವು ಸ್ಟಿಚ್ ಮಾಡಿಸಿದ್ರೆ ಅದರ ಒಂದು ಸೇವಿಂಗ್ಸನ್ನು ಕೂಡ ಮಾಡ್ಕೊಳ್ಬೋದು. ಸ್ಯಾರಿ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ನೋಡಿ, ಸ್ಯಾರಿ ಫುಲ್ಲು ಪ್ಲೈನ್ ಡಿಸೈನ್ ಇದೆ. ಈ ಪ್ಲೈನ್ ಇರೋದ್ರಿಂದ ಬೇಕಾದರೆ ನೀವು ಇದಕ್ಕೆ ಸ್ಯಾರಿದು ಲೇಸ್ಗಳು ಬರುತ್ತೆ ನೋಡಿ, ಅದನ್ನು ತೊಗೊಂಡು ಬೇಕಾದ್ರೆ ಬಾರ್ಡರ್ಗೂ ಕೂಡ ಹಾಕ್ಕೊಂಡು ಇನ್ನೂ ಕೂಡ ಚೆನ್ನಾಗಿ ಮಾಡ್ಕೊಳ್ಬೋದು ಡಿಸೈನನ್ನು. ಇದು ಫ್ಯಾಬ್ರಿಕ್ ಅಂತೂ ತುಂಬಾ ಚೆನ್ನಾಗಿದೆ. ನಿಮಗೂ ಕೂಡ ಇಷ್ಟ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಇದನ್ನು ತಗೊಂಡು ಟೈಲರಿಂಗ್ ಕಲಿತಾ ಇರೋರು ಸ್ಟಿ ಬೇರೆ ಬೇರೆ ಡಿಸೈನನ್ನು ಸ್ಟಿಚ್ ಮಾಡೋದಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಈ ಸ್ಯಾರಿ ನನಗೆ ಬಂದಿರೋ ಅಂಥದ್ದು ಬೇರೆಯವ್ರಿಗೆ ಹೇಗೆ ಬಂದಿದೆಯೋ ಗೊತ್ತಿಲ್ಲ, ಬಟ್ ನನಗೆ ಬಂದಿರೋವಂಥ ಸ್ಯಾರಿ ತುಂಬಾ ಲೆಂತಲ್ಲಿದೆ. ಈ ಬಂದಿರೋವಂಥ ಸ್ಯಾರಿ ಮಾತ್ರ ಫುಲ್ಲು ಶೈನಿಂಗ್ ಇದೇ ಥರ ಇದೆ. ಸ್ಯಾಟಿನ್ ಸಿಲ್ಕ್ ಆಗಿರೋದ್ರಿಂದ ನಿಮಗೆ ಸ್ಯಾರಿ ಫುಲ್ ಶೈನಿಂಗೇ ಬರುತ್ತೆ. ಅಲ್ಲದೆ ಈ ಒಂದು ಸ್ಯಾರಿಯ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ರೆಗ್ಯುಲರಾಗಿ ಯೂಸ್ ಮಾಡುವಂಥ ಸ್ಯಾರಿಗಿಂತ ತುಂಬಾ ಲಾಂಗ್ ಇದೆ, ತುಂಬಾ ಲೆಂತ್ ಇದೆ. ನನಗೆ ತುಂಬಾ ಇಷ್ಟ ಆಯಿತು. ಈ ಸ್ಯಾರಿಯನ್ನು ವೇರ್ ಮಾಡಿದ್ರೆ ನೆರಿಗೆಗಳು ಅಷ್ಟೇ ತುಂಬಾ ರೆಗ್ಯುಲರಾಗಿ ಯೂಸ್ ಮಾಡುವಂಥ ಸ್ಯಾರಿಗಳಿಗಿಂತ ನೆರಿಗೆಗಳು ಅಷ್ಟೇ ತುಂಬಾ ಜಾಸ್ತಿ ಬಂದಿದೆ, ಪ್ಲೀಟ್ಸ್ಗಳು ಕೂಡ. ಆ ಬ್ಲೌಸ್ ಯಾವ ಥರ ಬಂದಿದೆ ಅಂತ ಹೇಳಿದ್ರೆ ತೋರಿಸ್ಬಿಡ್ತೀನಿ ನೋಡಿ, ಈ ಥರ ಇದೆ. ಈ ಸ್ಯಾರಿಗೆ ಮ್ಯಾಚಿಂಗ್ ಆಗೋ ಹಾಗೆ ಈ ರೀತಿಯ ಒಂದು ಬ್ಲೌಸನ್ನು ಕಳಿಸ್ಕೊಟ್ಟಿದ್ದಾರೆ. ಇದು ಇದೇ ಬ್ಲೌಸನ್ನು ನೀವು ಹೊರಗಡೆ ತಗೊಳ್ತೀನಿ ಅಂತ ಹೇಳಿದ್ರೆ ಈ ಬ್ಲೌಸ್ ಮೆಟೀರಿಯಲ್ಗೂ ಅಷ್ಟೇ ತುಂಬಾ ಕಾಸ್ಟ್ ಆಗುತ್ತೆ. ಇಷ್ಟೊಂದು ಕಡಿಮೆ ಪ್ರೈಸಲ್ಲಿ ಇಷ್ಟೊಂದು ರೀಸನಬಲ್ ಪ್ರೈಸ್ಗೆ ಕೊಟ್ಟಿದ್ದಾರೆ. ಈ ರೀತಿಯ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿಕೊಂಡ್ರು ಕೂಡ ನೀವು ಬೇರೆ ಸ್ಯಾರಿಗಳಿಗೂ ಬ್ಲೂ ಕಲರ್ ಬ್ಲೌಸ್ ಬೇಕಾಗಿರುತ್ತಲ್ಲ, ಅಂಥದಕ್ಕೂ ಕೂಡ ಅಡ್ಜಸ್ಟ್ ಮಾಡ್ಕೊಂಡು ಹಾಕೊಳ್ಬೋದು. ಸ್ಯಾರಿಯನ್ನು ಪರ್ಚೇಸ್ ಮಾಡಿದ್ರೆ ಸಾಕು, ನಿಮಗೆ ಎಷ್ಟೆಲ್ಲ ಒಂದು ಅಡಿಷ್ನಲ್ ಯೂಸಸ್ಗಳು ಕೂಡ ಇದೆ. ಹೇಳ್ದಾಗೇ ಬೇರೆ ಸ್ಯಾರಿಗಳಿಗೂ ಕೂಡ ಬ್ಲೌಸ್ ಕೂಡ ಆಗುತ್ತೆ. ಅಲ್ಲದೆ ನೀವು ಮಕ್ಳುಗಳಿಗೆ ಅಥವಾ ನಿಮಗೇನೆ ಗೌನ್ಸ್ಗಳನ್ನ ಫ್ರಾಕ್ಸ್ಗಳನ್ನ ಸ್ಟಿಚ್ ಮಾಡ್ಕೊಳ್ಬೋದು. ಇಲ್ಲಪ್ಪ ನಾನು ಸ್ಯಾರಿಯನ್ನೇ ವೇರ್ ಮಾಡ್ತೀನಿ ಅಂತ ಹೇಳಿದ್ರೆ ಸ್ಯಾರಿಯನ್ನು ಕೂಡ ವೇರ್ ಮಾಡ್ಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ವ, ಇಷ್ಟೇ ಶೈನಿಂಗ್ ಕೂಡ ಇದೆ. ಸೊ ನೋಡಿದ್ರಲ್ವ ಈ ಮೂರು ಸ್ಯಾರಿಯ ಕಲೆಕ್ಷನ್ಸ್ ಹೇಗಿದೆ ಅಂತ. ಇದೇ ಥರದ ವೀಡಿಯೋಸ್ಗಳನ್ನ ನೋಡಬೇಕು ಅಂತ ಹೇಳಿದ್ರೆ ರಿವ್ಯೂಸ್ಗಳನ್ನ ನೋಡಿ ತಗೊಳ್ಳಿ, ನಿಮಗೂ ಕೂಡ ಸ್ಯಾರಿಗಳು ತುಂಬಾ ಚೆನ್ನಾಗಿ ಕೂಡ ಬರುತ್ತೆ. ಇದೇ ಥರದ ವೀಡಿಯೋಸ್ಗಳನ್ನು ಕೂಡ ಮುಂದೆ ಕೂಡ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೋಡಬೇಕು ಅಂತ ಹೇಳಿದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ವಿಡಿಯೋ ಇಷ್ಟ ಆದರೆ ಈ ಬೇರೆಯವರು ಕೂಡ ಸ್ಯಾರಿಯನ್ನು ಪರ್ಚೇಸ್ ಮಾಡಬೇಕು ಅಂತ ಹೇಳಿದರೆ ಮೀಶೋದಲ್ಲಿ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವರು ಕೂಡ ರಿವ್ಯೂಸನ್ನು ಅನ್ಬಾಕ್ಸಿಂಗನ್ನು ನೋಡಿ ತಗೊಳ್ಳಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸಲ್ಲೂ ಕೂಡ ಈ ರೀತಿಯ ಶಾಪಿಂಗ್ ಆನ್ಲೈನಲ್ಲಿ ಶಾಪಿಂಗ್ ಮಾಡ್ತಾಯಿದ್ರೆ ಮೀಶೋದಲ್ಲಿ ಈ ಒಂದು ವಿಡಿಯೋಸನ್ನು ಅವ್ರಿಗೂ ಕೂಡ ಶೇರ್ ಮಾಡಿ, ಹೆಲ್ಪ್ ಆಗುತ್ತೆ ಅವ್ರಿಗೂ ಕೂಡ. ಈ ಒಂದು ಅನ್ಬಾಕ್ಸಿಂಗನ್ನು ನೋಡಿ ತಗೊಳ್ಳೋದ್ರಿಂದ ನಿಮಗೂ ಕೂಡ ಒಳ್ಳೆ ರೀತಿಯ ಒಳ್ಳೆ ಕ್ವಾಲಿಟಿಯ ಸ್ಯಾರಿಗಳು ಕೂಡ ಸಿಗುತ್ತೆ. ಈ ಒಂದು ವಿಡಿಯೋ ನಿಮಗೆಲ್ಲ ತುಂಬಾ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.